ಇಂದು ಹನುಮದ್ವ್ರತವನ್ನ ಆಚರಿಸಲಾಗುತ್ತಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ವಿಶೇಷವಾದ ದಿನದಂದು ಗ್ರಹಗಳ ಸಂಯೋಗದಿಂದ ವಿಶೇಷ ಯೋಗ ಸರ್ವಾರ್ಥ ಸಿದ್ಧಿ ರಾಜಯೋಗವು ರೂಪುಗೊಳ್ಳಲಿದೆ. ಹೀಗಾಗಿ ಸಂಕಟ ಮೋಚನನ ಆಶೀರ್ವಾದದಿಂದ ಯಾವ ರಾಶಿಗಳ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಬರಲಿದೆ, ಭಗವಾನ್ ಹನುಮಂತನಿಂದ ವಿಶೇಷ ಆಶೀರ್ವಾದವನ್ನು ಪಡೆಯಬಹುದಾದ ಆ ರಾಶಿಗಳ್ಯಾವುವು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಧರ್ಮಗ್ರಂಥಗಳು ಮತ್ತು ವೇದಗಳಲ್ಲಿ ಹನುಮನನ್ನ ಕಲಿಯುಗದ ದೇವತೆ ಎಂದು ಪರಿಗಣಿಸಲಾಗಿದೆ. ಶ್ರೀರಾಮನ ಉತ್ಕಟ ಭಕ್ತ ಮತ್ತು ಜೀವನ ಪರ್ಯಂತ ಬ್ರಹ್ಮಚಾರಿ ಆಗಿರುವ ಆಂಜನೇಯನನ್ನ ಭಾರತದಲ್ಲಿ ಮಾತ್ರವಲ್ಲದೆ ವಿದೇಶಗಳಲ್ಲಿಯೂ ಪೂಜಿಸಲಾಗುತ್ತದೆ. ಇಂದು ಕಲಿಯುಗದ ದೇವ ಹನುಮಂತನ ಹನುಮದ್ವ್ರತವನ್ನ ಆಚರಿಸಲಾಗುತ್ತಿದೆ. ಜೀವನದಲ್ಲಿ ಯಾರಾದರೂ ಕಷ್ಟಗಳನ್ನು ಅನುಭವಿಸಿದಾಗ ಅಥವಾ ಸಮಸ್ಯೆಗಳಿಂದ ಸುತ್ತುವರೆದಾಗ ಅವರಿಗೆ ಬಜರಂಗ ಬಲಿಯನ್ನ ಪೂಜಿಸಲು ಸಲಹೆಯನ್ನ ನೀಡಲಾಗುತ್ತದೆ. ಹನುಮನನ್ನ ಸ್ಮರಿಸುವುದರಿಂದ ಭಕ್ತಿ, ಶಕ್ತಿ ಮತ್ತು ಧೈರ್ಯದ ಭಾವನೆಗಳು ಮೂಡುತ್ತವೆ. ಹನುಮನು ತನ್ನ ಭಕ್ತರ ಎಲ್ಲ ತೊಂದರೆಗಳನ್ನ ನಿವಾರಿಸುವುದಲ್ಲದೆ ಅಚಲ ಭಕ್ತಿ ಮತ್ತು ಸೇವೆಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಈ ವಿಶೇಷವಾದ ದಿನದಂದು ಗ್ರಹಗಳ ಸಂಯೋಗದಿಂದ ವಿಶೇಷ ಯೋಗ ಸರ್ವಾರ್ಥ ಸಿದ್ಧಿ ರಾಜಯೋಗವು ರೂಪುಗೊಳ್ಳಲಿದೆ. ಆದ್ದರಿಂದ ಸಂಕಟ ಮೋಚನನ ಆಶೀರ್ವಾದವನ್ನ ಪಡೆಯುವ ರಾಶಿಗಳಾವುವು? ಯಾವ ರಾಶಿಯವರ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಪ್ರವೇಶಿಸುತ್ತದೆ? ಹನುಮನ ವಿಶೇಷ ಆಶೀರ್ವಾದವನ್ನ ಪಡೆಯಬಹುದಾದ ರಾಶಿಗಳ ಬಗ್ಗೆ ತಿಳಿಯೋಣ ಬನ್ನಿ. ಶನಿದೇವನಿಗೆ ಹನುಮನ ಆಶೀರ್ವಾದ. ಪುರಾಣದ ಕಥೆಗಳು ಹೇಳುವಂತೆ ರಾವಣನು ತನ್ನ ದುರಹಂಕಾರದಿಂದ ಶನಿದೇವನನ್ನ ಸೆರೆ ಹಿಡಿದಾಗ ಹನುಮಂತನು ತನ್ನ ಅದ್ಭುತ ಪರಾಕ್ರಮದಿಂದ ಅವನನ್ನ ಮುಕ್ತಗೊಳಿಸಿದನು. ಈ ಉಪಕಾರದಿಂದ ಸಂತಸಗೊಂಡ ಶನಿದೇವನು ಅವನಿಗೆ ಆಶೀರ್ವದಿಸಿ ಹನುಮನನ್ನು ನಿಜವಾಗಿಯೂ ಪೂಜಿಸುವ ಯಾರಾದರೂ ಶನಿಯ ದುಷ್ಟ ಪ್ರಭಾವದಿಂದ ಮುಕ್ತರಾಗುತ್ತಾರೆ ಎಂದು ಹೇಳಿದನು. ಆದ್ದರಿಂದ ಇಂದಿಗೂ ಶನಿವಾರದಂದು ಹನುಮನನ್ನ ಪೂಜಿಸೋದ್ರಿಂದ ಶನಿಯ ಎಲ್ಲ ದುಷ್ಪರಿಣಾಮಗಳು ಶಮನಗೊಳ್ಳುತ್ತವೆ ಎಂದು ನಂಬಲಾಗಿದೆ. ಸಾಡೆ ಸಾತಿ ಮತ್ತು ದಯ್ಯ ಮುಂತಾದ ಶನಿದೇವನ ಬಾಧೆಗಳಿಂದ ಪರಿಹಾರ ಪಡೆಯಲು ಹನುಮನನ್ನ ಸ್ಮರಿಸುವುದು ಅತ್ಯಂತ ಪರಿಣಾಮಕಾರಿ ಪರಿಹಾರವೆಂದು ಪರಿಗಣಿಸಲಾಗಿದೆ. ಹನುಮಂತನಿಗೆ ಪ್ರಿಯವಾದ ವಸ್ತುಗಳು. ವೈದಿಕ ಜ್ಯೋತಿಷ್ಯದ ಪ್ರಕಾರ ಕೆಲವು ವಸ್ತುಗಳು ಹನುಮಂತನಿಗೆ ತುಂಬಾ ಪ್ರಿಯವಾದವು ಎಂದು ಪರಿಗಣಿಸಲಾಗುತ್ತದೆ. ನೀವು ಆಂಜನೇಯನಿಗೆ ಮಲ್ಲಿಗೆ ಎಣ್ಣೆಯೊಂದಿಗೆ ಬೆರೆಸಿದ ಸಿಂಧೂರದಿಂದ ಮಾಡಿದ ನಿಲುವಂಗಿಯನ್ನ ಅರ್ಪಿಸಬಹುದು. ಇದಲ್ಲದೆ ನೀವು ಸಿಹಿ ಬೂಂದಿ ಲಡ್ಡುಗಳನ್ನ ಸಹ ಅರ್ಪಿಸಬಹುದು. ನೀವು ಬೆಲ್ಲ ಮತ್ತು ಬೇಳೆಯನ್ನ ಪ್ರಸಾದವಾಗಿ ಮತ್ತು ಕೆಂಪು ಬಟ್ಟೆ ಮತ್ತು ಹೂವುಗಳನ್ನ ಅರ್ಪಿಸಬಹುದು. ನೂರ ಎಂಟು ಬಾರಿ ಶ್ರೀರಾಮನ ಹೆಸರನ್ನ ಜಪಿಸಿದರೆ ಆಂಜನೇಯನ ಪ್ರೀತಿಗೆ ಪಾತ್ರರಾಗಬಹುದು.
ಈ ನಾಲ್ಕು ರಾಶಿಗಳಿಗೆ ಆಂಜನೇಯನ ವಿಶೇಷ ಆಶೀರ್ವಾದ. ಮೇಷರಾಶಿ. ಜ್ಯೋತಿಷ್ಯದ ಪ್ರಕಾರ ಮೇಷರಾಶಿಯವರು ಧೈರ್ಯಶಾಲಿಗಳು, ಆತ್ಮವಿಶ್ವಾಸಿಗಳು, ಬುದ್ಧಿವಂತರು ಮತ್ತು ನಿಜವಾದ ಹೃದಯವಂತರು. ಮಂಗಳವು ಮೇಷರಾಶಿಯ ಆಡಳಿತ ಗ್ರಹವಾಗಿದ್ದು ಮಂಗಳವು ಹನುಮಂತನೊಂದಿಗೆ ಸಂಬಂಧ ಹೊಂದಿದೆ. ಹೀಗಾಗಿ ಈ ರಾಶಿಯವರಿಗೆ ಹನುಮಂತನ ವಿಶೇಷ ಆಶೀರ್ವಾದವಿರುತ್ತದೆ. ಮೇಷರಾಶಿಯು ಹನುಮಂತನ ನೆಚ್ಚಿನ ರಾಶಿಯಲ್ಲಿ ಒಂದು. ಇವರ ಮುಂದೆ ಬರುವ ಯಾವುದೇ ಸಮಸ್ಯೆಗಳನ್ನು ಬಜರಂಗ ಬಲಿಯು ತಕ್ಷಣವೇ ನಿವಾರಿಸುತ್ತಾನೆ. ಸಿಂಹರಾಶಿ. ಜ್ಯೋತಿಷ್ಯದ ಪ್ರಕಾರ ಸಿಂಹರಾಶಿಯವರು ಧಾರ್ಮಿಕರು. ಈ ರಾಶಿಯ ಅಡಿಯಲ್ಲಿ ಜನಿಸಿದ ಜನರು ಹನುಮಂತನಿಂದ ವಿಶೇಷ ಆಶೀರ್ವಾದವನ್ನು ಪಡೆಯುತ್ತಾರೆ ಮತ್ತು ಪ್ರತಿಯೊಂದು ಪ್ರಯತ್ನದಲ್ಲೂ ಯಶಸ್ಸನ್ನ ಪಡೆಯುತ್ತಾರೆ. ನಿಮ್ಮ ಕೆಲಸದಲ್ಲಿ ಯಾವುದೇ ಅಡೆತಡೆಗಳನ್ನು ಎದುರಿಸೋದಿಲ್ಲ. ಆದ್ದರಿಂದ ನೀವು ಮಂಗಳವಾರದಂದು ಮಂಗಳವಾರ ಬಜರಂಗ್ ಬಾಣವನ್ನು ಪಠಿಸಬಹುದು. ಇದು ನಿಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನ ಸಾಧಿಸಲು ಸಹ ಸಹಾಯ ಮಾಡುತ್ತದೆ. ಹನುಮಂತನಿಂದ ಆಶೀರ್ವಾದದಿಂದ ನಿಮಗೆ ಚಿಕ್ಕ ವಯಸ್ಸಿನಲ್ಲಿಯೇ ಯಶಸ್ಸು ಸಿಗುತ್ತದೆ. ವೃಶ್ಚಿಕ ರಾಶಿ. ಜ್ಯೋತಿಷ್ಯದ ಪ್ರಕಾರ ವೃಶ್ಚಿಕ ರಾಶಿಯಲ್ಲಿ ಜನಿಸಿದ ಜನರು ಹನುಮನ ಆಶೀರ್ವಾದವನ್ನು ಪಡೆಯುತ್ತಾರೆ. ಹನುಮನ ಕೃಪೆಯಿಂದ ನೀವು ನಿಮ್ಮ ಉದ್ಯೋಗಗಳು, ಸ್ಥಾನಗಳು, ಪ್ರತಿಷ್ಠೆ ಮತ್ತು ವ್ಯವಹಾರದಲ್ಲಿ ಉತ್ತಮ ಲಾಭವನ್ನು ಪಡೆಯುತ್ತಾರೆ. ಹನುಮಂತನು ವೃಶ್ಚಿಕ ರಾಶಿಯ ಪೋಷಕ ದೇವತೆ. ಮಂಗಳ ಗ್ರಹಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಹನುಮನ ಕೃಪೆಯಿಂದ ಸಹ ನಿವಾರಿಸಬಹುದು. ಕುಂಭರಾಶಿ. ಜ್ಯೋತಿಷ್ಯದ ಪ್ರಕಾರ ಕುಂಭರಾಶಿಯು ಹನುಮನ ನೆಚ್ಚಿನ ರಾಶಿಗಳಲ್ಲಿ ಒಂದಾಗಿದೆ. ಕುಂಭರಾಶಿಯಲ್ಲಿ ಜನಿಸಿದ ಜನರು ಹನುಮನ ಆಶೀರ್ವಾದವನ್ನು ವಿಶೇಷವಾಗಿ ಪಡೆಯುತ್ತಾರೆ. ಇವರ ಜೀವನವು ಯಾವಾಗಲೂ ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿರುತ್ತದೆ. ನಿಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನ ಸಾಧಿಸಲು ಸಹ ಸಹಾಯ ಮಾಡುತ್ತದೆ. ಪ್ರತಿಯೊಂದು ಪ್ರಯತ್ನದಲ್ಲೂ ಯಶಸ್ಸನ್ನ ಪಡೆಯುತ್ತಾರೆ. ಆಂಜನೇಯನ ಬಲದಿಂದ ಯಾವುದೇ ಕೆಲಸದಲ್ಲಿ ಅಡೆತಡೆಗಳನ್ನು ಎದುರಿಸೋದಿಲ್ಲ. ಈ ಮಾಹಿತಿ ಇಷ್ಟವಾದರೆ ಭಕ್ತಿಯಿಂದ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಃ.